ಬರ್ತಾ ಇದೆ, ಬನ್ನಿ ನೋಡೋಣ. Shivamogga ದ Lion safari ಬಳಿ ಭೀಕರ ಅಪಘಾತವಾಗಿದೆ. ಮುದ್ದಿನಕೊಪ್ಪದ ಬಳಿಯಲ್ಲಿ ಎರಡು ಕಾರುಗಳ ನಡುವೆ ಡಿಕ್ಕಿಯಾಗಿದೆ. Innova ಕಾರ್ ಮತ್ತು ಸ್ವಿಫ್ಟ್ ಕಾರ್ ನಡುವೆ ಡಿಕ್ಕಿ ಸಂಭವಿಸಿದೆ. Shivamogga ದಿಂದ ಸಾಗರ ಕಡೆಗೆ ಹೋಗ್ತಾ ಇದ್ದ Innova ಕಾರ್ ಹಾಗೂ ಐನೂರು ಕಡೆಯಿಂದ ಬರ್ತಾ ಇದ್ದ ಸ್ವಿಫ್ಟ್ ಕಾರಿನ ನಡುವೆ ಡಿಕ್ಕಿಯಾಗಿದೆ. ಘಟನೆಯಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಸಂಚಾರಿ ಠಾಣೆ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಘಟನೆಯಲ್ಲಿ ಎರಡು ಕಾರಿನಲ್ಲಿದ್ದವರಿಗೆ ಗಾಯಗಳಾಗಿದ್ದು ಅವರನ್ನು Shivamogga ದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಘಟನೆಗೆ ಕಾರಣ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಇತ್ತೀಚೆಗೆ Shivamogga ಜಿಲ್ಲೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಇದೀಗ Shivamogga ದ Lion safari ಬಳಿ ಭೀಕರ ಅಪಘಾತ ಸಂಭವಿಸಿದ್ದು, ಮುದ್ದಿನಕೊಪ್ಪದ ಬಳಿಯಲ್ಲಿ ಎರಡು ಕಾರುಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. Innova ಕಾರ್ ಹಾಗೂ ಸ್ವಿಫ್ಟ್ ಕಾರ್ ನಡುವೆ ಡಿಕ್ಕಿ ಸಂಭವಿಸಿದ್ದು, Shivamogga ದಿಂದ ಸಾಗರ ಕಡೆಗೆ ಹೋಗ್ತಾ ಇದ್ದ Innova ಕಾರ್ ಹಾಗೂ ಐನೂರು ಕಡೆಯಿಂದ ಬರ್ತಾ ಇದ್ದ ಸ್ವಿಫ್ಟ್ ಕಾರಿನ ನಡುವೆ ಈ ಅಪಘಾತ ಸಂಭವಿಸಿದೆ. ಇನ್ನು ಈ ಘಟನೆಯಲ್ಲಿ ಮೂವರು ಸಾವನ್ನಪ್ಪಿದ್ದು, ಸಂಚಾರಿ ಠಾಣೆ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಕಾರಿನಲ್ಲಿದ್ದಂತಹ ಗಾಯಾಳುಗಳಿಗೆ ಆಸ್ಪತ್ರೆಗೆ ಸೇರಿಸಿ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ನು ಘಟನೆಗೆ ಯಾಕೆ ಕಾರಣ, ಏನಾಯಿತು ಅನ್ನುವಂತ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದಂತಹ ಮಾಹಿತಿ ಲಭ್ಯವಾಗಿಲ್ಲ. ಆದರೆ shivamogga ಜಿಲ್ಲೆಯಲ್ಲಿ ಕಳೆದ ಹಲವಾರು ದಿನಗಳಿಂದ ಮೇಲಿಂದ ಮೇಲೆ ಭೀಕರ ಅಪಘಾತಗಳು ಸಂಭವಿಸ್ತಾನೆ ಇದ್ದಾವೆ. ಶಿರಾಳಕೊಪ್ಪದ ಬಳಿ ಅಪಘಾತ ಸಂಭವಿಸಿತು. bhadravathi ಯ 13 ಜನರು ಸಾವನ್ನಪ್ಪಿರುವಂತಹ ಅಪಘಾತ ಸಂಭವಿಸಿತು. ಅದಾದ ಬಳಿಕ ಇದೀಗ Lion safari ಬಳಿ ಈ ಭೀಕರ ಅಪಘಾತ ಸಂಭವಿಸಿ 3 ಜನರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, Innova ಕಾರ್ ಮತ್ತು ಸ್ವಿಫ್ಟ್ ಕಾರಿನ ನಡುವೆ ಈ ಅಪಘಾತ ಸಂಭವಿಸಿದ್ದು, ಸ್ವಿಫ್ಟ್ ಕಾರ್ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗಿದೆ. ಸ್ವಿಫ್ಟ್ ಕಾರ್ನಲ್ಲಿದ್ದ ಮೂವರು ಈ ಅಪಘಾತದಲ್ಲಿ ಸಾವನ್ನ ಕಂಡಿದ್ದಾರೆ. ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಇನ್ನು Innova ಕಾರ್ನಲ್ಲಿದ್ದಂತವರಿಗೂ ಕೂಡ ಗಾಯಗಳಾಗಿದೆ. ಅವರನ್ನ ಮೆಗಾನ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಸಾರ್ವಜನಿಕರು ಕೂಡ ಸ್ಥಳಕ್ಕೆ ದೌಡಾಯಿಸಿದ್ದು, ಅಲ್ಲಿದ್ದಂತಹ ಆ Innova ಕಾರ್ನಲ್ಲಿ ಗಾಯಗಳಾಗಿದ್ದಂತವರನ್ನ ಆಸ್ಪತ್ರೆಗೆ ಸೇರಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇನ್ನು ಸಂಚಾರ ಠಾಣೆಯ ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸುವ ಕಾರ್ಯವನ್ನ ಮಾಡಿದ್ದಾರೆ. ಮಳೆಗಾಲ ಆರಂಭವಾಗಿದೆ. ಮಳೆಗಾಲದಲ್ಲಿ ವಾಹನವನ್ನ ಚಾಲನೆ ಮಾಡ್ಕೊಂಡು ಹೋಗುವಂತದ್ದು ಸವಾಲಿನ ಕೆಲಸವೇ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರಕರಣಗಳನ್ನ ನೋಡ್ತಾ ಇದ್ರೆ ಎಂತವರಲ್ಲೂ ಕೂಡ ಆತಂಕವನ್ನ ಉಂಟು ಮಾಡ್ತಾ ಇದೆ. ಟಿಟಿ ಕಾರಿನಲ್ಲಿ ಟಿಟಿಯಲ್ಲಿ ನಡೆದಿದ್ದಂತಹ ಅಪಘಾತದಲ್ಲಿ 13 ಜನರು ಸಾವನ್ನ ಕಂಡಿದ್ರು. ಅದಾದ ಬಳಿಕ ಇದೀಗ Innova ಮತ್ತು ಸ್ವಿಫ್ಟ್ ಕಾರಿನ ನಡುವೆ ಅಪಘಾತ ಸಂಭವಿಸಿ ಮೂವರು ಸಾವನ್ನ ಕಂಡಿದ್ದಾರೆ. ಇನ್ನು ಶಿರಾಳಕೊಪ್ಪದಲ್ಲಿಯೂ ಕೂಡ ಬಸ್ ಕಾರಿನ ಮೇಲೆ ಬಿದ್ದು ಓರ್ವ ಸಾವನ್ನ ಕಂಡಿದ್ದಂತ ಅಪಘಾತ ಕೂಡ ನಡೆದಿತ್ತು. ಮೇಲಿಂದ ಮೇಲೆ ಈ ರೀತಿಯಾಗಿ ಅಪಘಾತಗಳು ನಡೆದ್ರೂ ಕೂಡ ವಾಹನ ಚಾಲಕರು ಇದರಿಂದ ಎಚ್ಚೆತ್ತುಕೊಳ್ಳದೆ ಇರುವಂತದ್ದು ನಿಜಕ್ಕೂ ಕೂಡ ದುರಂತವೇ ಸರಿ.
ಈ ಅಪಘಾತದಲ್ಲಿ ಈಗಾಗಲೇ 3 ಜನ ಸಾವನ್ನ ಕಂಡಿದ್ದು, ಇನ್ನು ಓರ್ವ ಮಹಿಳೆಯ ಸ್ಥಿತಿ ಕೂಡ ಗಂಭೀರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಚಿಂತಾಜನಕ ಸ್ಥಿತಿಯಲ್ಲಿ ಮಹಿಳೆ ಇದ್ದು ಆಕೆಯನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಈ ಒಂದು ಅಪಘಾತ ಸಂಭವಿಸುವಂತಹ ಸಂದರ್ಭದಲ್ಲಿ ಈ ಕಾರಿನಲ್ಲಿ ವಿದೇಶಿಗರು ಕೂಡ ಇದ್ರು ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಪೊಲೀಸರು ಈಗಾಗಲೇ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಗುರುತು ಪತ್ತೆ ಹಚ್ಚುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಆದ್ರೆ ಏನು ಈ ಆಯನೂರು ಮತ್ತು shivamogga ಮಾರ್ಗದ ನಡುವೆ ಇರುವಂತಹ ರಸ್ತೆ ಇದೆಯಲ್ವಾ, ಇದು ಅಪಘಾತ ವಲಯ ಅಂತಾನೆ ಗುರುತಿಸಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಈ ರಸ್ತೆಯಲ್ಲಿ ಅಪಘಾತಗಳು ಸಂಭವಿಸಿವೆ. ಈ ಹಿಂದೆ Innova ಕಾರ್ನಲ್ಲಿ ಇದ್ದಂತ 7 ಜನರು ಸ್ಥಳದಲ್ಲಿಯೇ ಭೀಕರವಾಗಿ ಸಾವನ್ನ ಕಂಡಿದ್ದಂತಹ ಅಪಘಾತವನ್ನ ಕೂಡ ನಾವು ನೋಡಿದ್ದೀವಿ. ಇನ್ನು ಅದಾದ ಬಳಿಕವೂ ಸಾಕಷ್ಟು ಅಪಘಾತಗಳು ಈ ರಸ್ತೆಯಲ್ಲಿ ನಡೀತಾನೆ ಇರ್ತವೆ. ಆದ್ರೂ ಕೂಡ ವಾಹನ ಸವಾರರು ಈ ರಸ್ತೆಯಲ್ಲಿ ಎಚ್ಚರಿಕೆಯಿಂದ ವಾಹನವನ್ನ ಚಾಲನೆ ಮಾಡದೆ ಇರುವಂತದ್ದೇ ಈ ಅಪಘಾತಗಳಿಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ.